ಎಲ್ಲರಿಗೂ ಒಂದು ಜೀವನದ ಅರ್ಥ ತಿಳ್ಕೋಬೇಕು, ಅದೇ ರೀತಿ ಜೀವನ ನಡೆಸಬೇಕು ಅಂತಿರುತ್ತೆ. ಆದರೆ ಆ ಒಂದು ದಾರಿಯಲ್ಲಿ ಹಲವಾರು ಜನ ಕಳೆದೋಗ್ತಾರೆ. ಅಂದರೆ ಎಲ್ಲರಿಗೂ ನಮಸ್ಕಾರ. ಮೊದಲನೇದಾಗಿ ಈ ಕಾರ್ಯಕ್ರಮಕ್ಕೆ ನನ್ನನ್ನು ಈ ಲೇಖಕರು ಬಂದು ಕರೆದಾಗ ನನಗೆ ಬಹಳ ಭಯ ಆಯಿತು. ಅಂದರೆ ಈ ಒಂದು ಕಾರ್ಯಕ್ರಮಕ್ಕೆ ನಾನು ಸರಿಯಾದ ಆಯ್ಕೆನಾ ಅಲ್ವಾ ಅಂತ. ಆದರೆ ಆ ಕಾದಂಬರಿಯ ಮುಖಪುಟದಲ್ಲಿ ನೋಡಿದಾಗ ಅದು ಮನೋವೈಜ್ಞಾನಿಕ ಕಾದಂಬರಿ ಅಂತಿತ್ತು. ಮತ್ತು ಡಾಕ್ಟರ್ ಸಿ ಆರ್ ಚಂದ್ರಶೇಖರ್ ಅವರು ನಿಮ್ಮನ್ನು ಭೇಟಿಯಾಗಿ ಕಳಿಸಿದ್ದಾರೆ ಅಂತ ಹೇಳಿದ್ರು. ಅದಾದಮೇಲೆ ನಾನು ಬರಲೇಬೇಕಾಗತ್ತೆ. ಸೊ ಹೀಗಾಗಿ ನಾನು ಈ ಕಾರ್ಯಕ್ರಮಕ್ಕೆ ಬರ್ತೀನಿ ಅಂತ ಒಪ್ಕೊಂಡೆ. ಮತ್ತು ನಾನು ಸಾಹಿತ್ಯ ಸ್ಕೂಲಲ್ಲಿ ಮತ್ತು ಕಾಲೇಜಿನಲ್ಲಿ ಅದಾದಮೇಲೆ ಕಾದಂಬರಿಗಳು ನಾನು ಜಾಸ್ತಿ ಓದಲಿಲ್ಲ, ಅದಾದಮೇಲೆ ಜಾಸ್ತಿ ಸಾಹಿತ್ಯ ಓದಲಿಲ್ಲ. ಯಾಕೆಂದರೆ ನಾನು ಎಮ್ ಫಿಲ್ ಮತ್ತು ಪಿ ಎಚ್ ಡಿ ನಿಮ್ಹಾನ್ಸಿಗೆ ಸೇರಿದಾದಮೇಲೆ ಬರೀ ನನ್ನ ನನ್ನ ಫೀಲ್ಡ್ ಏನಿದೆ ಮನ್ ಮನೋವಿಜ್ಞಾನ, ಮನಃಶಾಸ್ತ್ರ, ಇದ್ರ ಬಗ್ಗೆ ಮಾತ್ರ ನಾನು ಓದ್ತಾ ಇದ್ದೀನಿ. ಅದರಲ್ಲೇ ಭಾಳಷ್ಟು ಓದೋದಿದೆ, ಬರೆಯೋದಿದೆ. ಅದರಿಂದ ಪೂರ್ತಿಯಾಗಿ ಒಂದ್ಸಲ ನಿಮ್ಹಾನ್ಸಿಗೆ ಸೇರಿದ ಮೇಲೆ ಅಲ್ಲಿ ತುಂಬ ಕೆಲಸ ಇರುತ್ತೆ. ಸೊ ಬೇರೆ ಏನೂ ಮಾಡೋಕ್ಕಾಗಲ್ಲ. ಏನೇ ಒಂದು ಹವ್ಯಾಸ ಇದ್ದರೂ ಕೂಡ ಅದನ್ನೆಲ್ಲ ಪಕ್ಕಕ್ಕಿಟ್ಟು ಬರೀ ಅದೇ ಕೆಲಸ ಮಾಡಬೇಕಾಗುತ್ತೆ. ಹೀಗಾಗಿ ನಂದು ಕಾರ್ಯಕ್ಷೇತ್ರ ಬರೀ ಮನೋವಿಜ್ಞಾನ ಅಂತ ಹೇಳ್ಬೋದು. ಅದರಲ್ಲೇ ಬರಿತೀನಿ, ಕನ್ನಡದಲ್ಲಿ ಬರೆಯಲ್ಲ, ಬರೀ ಇಂಗ್ಲೀಷಲ್ಲಿ ಮಾತ್ರ ಬರೀತಿರ್ತೀನಿ. ಸೊ ಹೀಗಾಗಿ ಇದು ಮನಃಶಾಸ್ತ್ರಕ್ಕೆ ಸಂಬಂಧಿಸಿದ್ದು ಅಂತ ಆ ಕಾರಣದಿಂದ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ ಬಂದಿದ್ದೇನೆ. ಅದೇ ರೀತಿ ನನ್ನ ಒಂದು ಎರಡು ಮಾತುಗಳನ್ನು ಬರೀ ನನ್ನ ಒಂದು ವಿಷಯಕ್ಕೆ ಏನು ಸಂಬಂಧಿಸಿದೆ ಅದ್ರ ಬಗ್ಗೆ ಮಾತ್ರ ಮಾತಾಡ್ತೀನಿ. ಯಾಕೆಂದರೆ ನನಗೆ ಬೇರೆ ಅಷ್ಟೊಂದು ಜ್ಞಾನ ಇದೆ ಅಂತ ನನಗೆ ಅನಿಸೋದಿಲ್ಲ. ಅದರಿಂದ ನಾನು ಬೇರೆ ಸಾಹಿತ್ಯದ ಬಗ್ಗೆ ನಾನು ಮಾತಾಡೋದಿಲ್ಲ. ಈ ಒಂದು ಲೇಖಕರ ಬಗ್ಗೆ ಹೇಳೋದಾದರೆ, ಈ ಲೇಖಕರು ಮುನ್ನುಡಿಯಲ್ಲಿ ಅಥವಾ ಅವರ ಫಸ್ಟು ಪ್ರಿಫೇಸಲ್ಲಿ ಏನು ಬರೀತಾರೆ, ಇದು ಒಂದು ಪೌರಾಣಿಕ ಕಥೆ ಆದರೂ ಕೂಡ ಅದನ್ನು ವೈಜ್ಞಾನಿಕವಾಗಿ ಅರ್ಥ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡಿದ್ದೀನಿ ಅಂತ ಹೇಳ್ತಾರೆ. ವೈಜ್ಞಾನಿಕವಾಗಿ ಅಂತಂದರೆ ಮನಃಶಾಸ್ತ್ರದ ಒಂದು ಹಿನ್ನೆಲೆಯಲ್ಲಿ ಅಂತ. ಸೊ ವೈಜ್ಞಾನಿಕ ಅಂದರೆ ಮೋಸ್ಟ್ಲಿ ಅದೇ ಅಂತ ನಾನು ಅರ್ಥ ಮಾಡ್ಕೊಂಡಿರೋದು. ಅವರು ಸಾಮಾನ್ಯ ಬರೀ ಮನೋ ಮನಃಶಾಸ್ತ್ರ ಮತ್ತು ಮನೋವಿಜ್ಞಾನದ ಒಂದು ಬ್ಯಾಕ್ಗ್ರೌಂಡಲ್ಲೇ ಅದನ್ನು ಅರ್ಥ ಮಾಡ್ಕೊಳ್ತಾ ಹೋಗ್ತಾರೆ. ಪ್ರತಿಯೊಂದು ಪಾತ್ರವನ್ನು ಸಹ ಅದೇ ರೀತಿ ಅರ್ಥೈಸ್ತಾ ಹೋಗ್ತಾರೆ. ಅದು ಬಹಳ ಮುಖ್ಯವಾದ ವಿಷಯ ಅಂತ ಹೇಳ್ಬಹುದು. ಅಂದರೆ ಆ ಕಥೆಯನ್ನು ಓದುವಾಗ ಆ ವ್ಯಕ್ತಿಗಳಲ್ಲಿ ಎಷ್ಟೊಂದು ಮುಳುಗೋಗ್ತೀವಿ ಅಂದರೆ ಅವರು ಅವರ ವ್ಯಕ್ತಿತ್ವ ನಮಗೆ ಬಹಳ ಸ್ಪಷ್ಟವಾಗಿ ಕಾಣ್ತಾ ಹೋಗುತ್ತೆ. ಸೊ ನನಗೇನು ಅನ್ಸುತ್ತೆ ಅಂದರೆ, ಇವರು ಅಷ್ಟರ ಮಟ್ಟಿಗೆ ಮನಃಶಾಸ್ತ್ರವನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡಿರೋದ್ರಿಂದ ಮಾತ್ರ ಈ ರೀತಿ ಬರೆಯೋದಕ್ಕೆ ಸಾಧ್ಯವಾಯಿತು ಅಂತ ನನಗನ್ಸುತ್ತೆ. ಸೊ ಮೊದಲಿನಿಂದ ಕೊನೆ ತನಕ ನಾವು ಈ ಕಥೆನ ಓದ್ತಾ ಹೋದರೆ ಬಹಳ ಇಂಟ್ರೆಸ್ಟಿಂಗ್ ಆಗಿದೆ. ನಾನು ಒಂದು ಮೂರು ದಿನದಲ್ಲಿ ಓದಿದೆ. ಅಂದರೆ ಸಾಯಂಕಾಲ ಸಾಯಂಕಾಲ ಬಂದಾಗೆಲ್ಲ ನನಗೆ ಟೈಮ್ ಆದಾಗ ಓದ್ತಾ ಹೋದೆ. ಆದರೆ ಒಂದು ತ್ರೀ ಡೇಸಲ್ಲಿ ಮುಗಿಸ್ಬಿಟ್ಟೆ. ಯಾಕೆಂದರೆ ಅದು ಇಂಟ್ರೆಸ್ಟ್ ಇರುತ್ತೆ, ಇದು ಮುಗಿಸ್ಬೇಕು, ಓದಿ ಮುಗಿಸ್ಬೇಕು ಅನ್ನೋ ಒಂದು, ಅಂದರೆ ಅದು ಓದಿಸ್ಕೊಂಡು ಹೋಗುತ್ತೆ ಅಂತ ಹೇಳ್ಬಹುದು.
ಸೊ ಈ ಈ ಬರವಣಿಗೆಯಲ್ಲಿ ನನಗೆ ಬಹಳ ಮುಖ್ಯವಾಗಿ ಕಂಡಿದ್ದೇನು ಅಂತಂದರೆ ಅವರಿಗೆ ಒಂದು ವಿಷಯವನ್ನು ಅರ್ಥ ಮಾಡ್ಕೊಳ್ಳುವಲ್ಲಿ ಇರುವಂಥ ಆಸಕ್ತಿ. ಆಸಕ್ತಿ ಇದ್ದರೆ ಅಷ್ಟೇ ಸಾಲದು, ಅಷ್ಟೇ ಆಳವಾಗಿ ಅರ್ಥ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ತಾರೆ ಹಾಗೂ ಆ ಪ್ರಯತ್ನ ಸಫಲ ಕೂಡ ಆಗಿದೆ ಅಂತ ಅನಿಸುತ್ತೆ. ಯಾಕೆಂದರೆ ಈ ಮನಃಶಾಸ್ತ್ರದ ಒಂದು ಸಿದ್ಧಾಂತಗಳನ್ನು ಈ ಈ ಕಥೆಯಲ್ಲಿ ಬರುವಂಥ ಪಾತ್ರಗಳಿಗೆ ಅಪ್ಲೈ ಮಾಡೋದು ಅಷ್ಟು ಸುಲಭವಾದ ಕೆಲಸ ಅಲ್ಲ. ಆದರೆ ಅದನ್ನು ಬಹಳ ಸಮರ್ಪಕವಾಗಿ ಮಾಡಿದ್ದಾರೆ ಅಂತ ಹೇಳ್ಬೋದು. ಅಲ್ಲಲ್ಲಿ ಅಂದರೆ ಯಾವ್ಯಾವ ಸ್ಥಳದಲ್ಲಿ ಆ ಒಂದು ಮನಃಶಾಸ್ತ್ರದ ಒಂದು ಬ್ಯಾಕ್ಗ್ರೌಂಡಲ್ಲಿ ಅದನ್ನು ಅರ್ಥ ಮಾಡಿಸ್ಬೇಕು ಅಂತ ಅನಿಸುತ್ತೋ ಅಲ್ಲೆಲ್ಲ, ಅಂದರೆ ಕರೆಕ್ಟ್ ಪ್ಲೇಸಸ್ಸಲ್ಲಿ ಅಂತ ಹೇಳ್ಬೋದು, ಸರಿಯಾದ ಜಾಗಗಳಲ್ಲಿ ಅದನ್ನು ವಿಮರ್ಶೆ ಮಾಡ್ತಾ ಹೋಗ್ತಾರೆ, ಸರಿಯಾದ ಜಾಗಗಳಲ್ಲಿ ಅದನ್ನು ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತಾರೆ, ವಿವರಣೆ ಕೊಡ್ತಾ ಹೋಗ್ತಾರೆ. ಇನ್ನೊಂದು ಅಂದರೆ ನಾವು ಯಾವುದೇ ಒಂದು ಬರವಣಿಗೆ, ಅದು ರಿಸರ್ಚ್ ಆಗಿರಬಹುದು ಅಥವಾ ಸಾಹಿತ್ಯದ ವಿಮರ್ಶೆ ಆಗಿರಬಹುದು, ಅದನ್ನು ಮಾಡುವಾಗ ಅಥವಾ ಅದನ್ನು ನಾವು ಒಂದು ರೀತಿಯಲ್ಲಿ ಬರೀತಾ ಹೋಗುವಾಗ ಒಂದು ಚೌಕಟ್ಟಿನಲ್ಲಿ ಅರ್ಥ ಮಾಡ್ಕೊಳ್ಳೋಕೆ ಪ್ರಯತ್ನ ಮಾಡುವಾಗ ಏನಾಗುತ್ತೆ ಅಂದರೆ ನಾವು ಕೆಲವು ಅದರಲ್ಲಿ ಕೆಲವು ಸ್ಟ್ರೆಂತ್ಸ್ ಇರಬಹುದು ಅಥವಾ ಕೆಲವು ಲಿಮಿಟೇಷನ್ಸು ಇರ್ಬೋದು. ಅಂದರೆ ನಾವು ಇವಾಗ ಫಾರ್ ಎಕ್ಸಾಂಪಲ್ ಈ ಪೌರಾಣಿಕ ಪಾತ್ರಗಳನ್ನು ಮಾನವೀಕರಣಗೊಳಿಸಿದಾಗ ಏನಾಗುತ್ತೆ ಅಂತಂದರೆ ವಿಷಯಗಳನ್ನು ವಿವರಿಸೋದು ಮತ್ತು ಅರ್ಥ ಮಾಡ್ಕೊಳ್ಳೋ ರೀತಿ ಬದಲಾಗತ್ತೆ. ಅಂದರೆ ಯಾವ ಉದ್ದೇಶದಿಂದ ಮಾಡಿದ್ರು, ಅವ್ರು ಯಾವ ರೀತಿ ಅರ್ಥ ಮಾಡಿಕೊಂಡ್ರು, ಅವರ ಒಂದು ಶಕ್ತಿಗಳೇನು, ಆ ಶಕ್ತಿಗಳೆಲ್ಲ ಮಾನವೀಕರಣಗೊಂಡ ಗೊಂಡಾಗ ಏನಾಗುತ್ತೆ ಅಂತಂದರೆ ಕೆಲವು ಉಪಯೋಗಗಳಿರಬಹುದು, ಅರ್ಥ ಮಾಡ್ಕೊಳ್ಳೋಕ್ಕೆ ಕೆಲವು ವಿಷಯಗಳು ಸ್ಪಷ್ಟ ಆಗಬಹುದು, ಆದರೆ ಅದೇ ರೀತಿ ಕೆಲವು ಮಿತಿಗಳೂ ಇರಬಹುದು. ಅದನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಅದು it it applies to any scientific literature ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅಂದರೆ ಯಾವುದೇ ಒಂದು ನಾವು ರಿಸರ್ಚ್ ಮಾಡುವಾಗಲೂ ಸಹ ಕೆಲವು ಲಿಮಿಟೇಷನ್ಸ್ ಇರುತ್ತೆ, ಒಂದು ಆಯಾಮದಿಂದ ನೋಡುವಾಗ ಅದರ ಲಿಮಿಟೇಷನ್ಸ್ ಇರುತ್ತೆ. ಅಂದರೆ ನನ್ನ ವಿಷಯಕ್ಕೆ ಬರೋದಾದರೆ, ನನ್ನ ವಿಷಯ ಅಂತಂದರೆ ಸೈಕಲಾಜಿಕಲ್ ಥಿಯರೀಸ್ ಅಥವಾ ಮನಃಶಾಸ್ತ್ರದ ಸಿದ್ಧಾಂತಗಳು ಯಾವ ರೀತಿ ಈ ಒಂದು ಕಾದಂಬರಿಯಲ್ಲಿ ಅಪ್ಲೈ ಆಗಿದೆ ಅಂತ ಹೇಳಕ್ಕೆ ಬಂದರೆ, ಮೊದಲನೇದಾಗಿ ಅವರೇ ಹೇಳುವಂತೆ ಈ ಸೈಕೋ ಅನಲಿಟಿಕಲ್ ಥಿಯರೀಸ್ ಅಂತ ಕರಿತೀವಿ. ಅಂದರೆ ಅದಕ್ಕೆ ಸರಿಯಾದ ಕನ್ನಡದ ಒಂದು ಟ್ರಾನ್ಸ್ಲೇಷನ್ ಇಲ್ಲ. ಅದು ಅಂದರೆ ಮನೋವಿಶ್ಲೇಷಣ ವಿಶ್ಲೇಷಣಾತ್ಮಕ ಸಿದ್ಧಾಂತಗಳು ಅಂತ, ಅಂದರೆ ತುಂಬ ಕಷ್ಟ ಅದು ವರ್ಡು. ಸೊ ಅದು ಸೈಕೋ ಅನಲಿಟಿಕಲ್ ಥಿಯರೀಸ್ ಅಂತ ಕರಿತೀವಿ. ಇದರಲ್ಲಿ ಫ್ರಾಯ್ಡ್ ಥಿಯರಿ ಬಹಳ ಮುಖ್ಯವಾಗಿ ಹೋಗುತ್ತೆ. ಫ್ರಾಯ್ಡ್ ಹೇಳೋ ರೀತಿ ಅಂದರೆ ಈ ಪ್ರಜ್ಞೆಯ ಮಟ್ಟಗಳು ಅಥವಾ ಈ ಕಾನ್ಷಿಯಸ್ ಲೆವೆಲ್ಸ್ ಆಫ್ ಕಾನ್ಷಿಯಸ್ನೆಸ್ ಅಂತ ಹೇಳ್ತೀವಿ. ಯಾವ ರೀತಿ ಒಂದು ವ್ಯಕ್ತಿಯ ವ್ಯಕ್ತಿತ್ವವನ್ನು, ವ್ಯಕ್ತಿಯ ನಡವಳಿಕೆಗಳನ್ನು ಯಾವ ರೀತಿ ನಾವು ಅರ್ಥ ಮಾಡ್ಕೊಳ್ಬಹುದು, ಅದನ್ನು ಅವನು ಫ್ರಾಯ್ಡ್ ಹೇಳೋ ರೀತಿ ಏನಂತಂದರೆ, ಈ ನಾವು ಚಿಕ್ಕಂದಿನಿಂದ ಯಾವ ರೀತಿ ನಾವು ಅನುಭವಗಳಾಗಿರುತ್ತೆ, ಅದು ಕೆಟ್ಟ ಅನುಭವಗಳಾಗಿರಬಹುದು ಅಥವಾ ಬಹಳ ಕಹಿ ಘಟನೆಗಳಾಗಿರ್ಬಹುದು ಅಥವಾ ಈ ಕಾನ್ಫ್ಲಿಕ್ಟ್ಸ್ ಅಂತ ಏನು ಕರಿತೀವಿ, ಸಂಘರ್ಷಗಳಾಗಿರ್ಬಹುದು, ನಮ್ಮ ಮನಸ್ಸಿಗೆ ಒಪ್ಪಿಗೆ ಆಗದೆ ಇರುವಂಥ ಕೆಲವು ವಿಷಯಗಳಾಗಿರಬಹುದು. ಆ ರೀತಿ ವಿಷಯಗಳನ್ನು ನಾವು ಅನುಭವಿಸಿದಾಗ ಕೆಲವು ವಿಷಯಗಳನ್ನು ನಮಗೆ ನೆನಪಿನಲ್ಲಿ ಇಟ್ಕೊಳ್ಳೋದಕ್ಕೆ, ಅದನ್ನು ಪದೇ ಪದೇ ಪ್ರಾಸೆಸ್ ಮಾಡೋದಕ್ಕೆ ಇಷ್ಟ ಇಲ್ಲದೆ ಇರಬಹುದು. ಆ ಎಲ್ಲ ವಿಷಯಗಳು ಏನಾಗುತ್ತೆ, ಒಂದು ಪ್ರಜ್ಞಾಹೀನ ಸ್ಥಿತಿಗೆ ಹೋಗುತ್ತೆ ಅಂತ, ಅನ್ಕಾನ್ಷಿಯಸ್ಗೆ ಹೋಗುತ್ತೆ ಅಂತ ಅರ್ಥ. ಅದನ್ನು ನಾವು ಮತ್ತೆ ಮತ್ತೆ ನೆನಪಿಸ್ಕೊಳ್ಳೋದಾಗ್ಲಿ ಅದು ಮಾಡೋದೇ ಇಲ್ಲ, ಅದು ಬರೋದಿಲ್ಲ. ಅದನ್ನು ಸಕ್ಸಸ್ಫುಲ್ಲಾಗಿ ಯಾವುದು ಅದ್ಮಿಡುತ್ತೆ ಅಂತಂದರೆ ಈ ಡಿಫೆನ್ಸ್ ಮೆಕ್ಯಾನಿಸಮ್ ಅಂತ ಕೇ ಹೇಳ್ತೀವಿ. ಡಿಫೆನ್ಸ್ ಮೆಕ್ಯಾನಿಸಮ್ನ ರಕ್ಷಣಾ ವಿಧಾನಗಳು ಅಂತ ಕರಿಬಹುದು, ಬಟ್ ರಕ್ಷಣಾ ವಿಧಾನಗಳು ಸರಿಯಾದ ಅನುವಾದನ ಏನೋ ನನಗೆ ಗೊತ್ತಿಲ್ಲ. ಸೊ ಇದು ಅಂದರೆ ನಮ್ಮ ಒಂದು ಮಾನಸಿಕ ಆರೋಗ್ಯವನ್ನು ಕಾಪಾಡ್ಕೊಳ್ಳೋದಕ್ಕೆ ಈ ಒಂದು ಡಿಫೆನ್ಸ್ ಮೆಕ್ಯಾನಿಸಮ್ ಎಲ್ಲರಿಗೂ ಬೇಕಾಗತ್ತೆ. ಅಂದರೆ ಕೆಲವು ವಿಷಯಗಳನ್ನ ಮರ್ತೋಗೋದು ಬಹಳ ಮುಖ್ಯ ಆಗುತ್ತೆ. ಕೆಲವು ವಿಷಯಗಳನ್ನು ಇಟ್ಕೊಂಡು ಅದೇ ರೀತಿ ನಾವು ನಾವು ನಮ್ಮ ನಡವಳಿಕೆ ಇಲ್ಲದೆ ಇರೋದು ಕೂಡ ಬಹಳ ಮುಖ್ಯ ಆಗುತ್ತೆ. ಅದನ್ನು ಅಲ್ಲಲ್ಲಿಗೆ ಬಿಟ್ಬಿಟ್ಟು ಮುಂದೆ ಹೋಗೋದು ಕೂಡ ಮುಖ್ಯ ಆಗುತ್ತೆ. ಆದರೆ ಕೆಲವು ಸಲ ಏನಾಗುತ್ತೆ ಅಂದರೆ ಇದನ್ನು ಒಂದು ಈ ರಕ್ಷಣಾ ವಿಧಾನಗಳೇನಿದೆ ಅದು ಸಕ್ಸಸ್ಫುಲ್ಲಾಗಿ ಈ ಒಂದು ಘಟನೆಗಳನ್ನು ಪ್ರಾಸೆಸ್ ಮಾಡದೇ ಇರುವಾಗ ಅದನ್ನು ನಾವು ಅದ್ಮಿಡೋಕ್ಕೆ ಪ್ರಯತ್ನ ಮಾಡಿದ್ರೂ ಸಹ ಅದು ಬರು ವಾಪಸ್ ಬರುವಂಥ ಚಾನ್ಸಸ್ ಇರುತ್ತೆ ಅಂತ ಅರ್ಥ. ಅದು ಯಾವ ರೀತಿ ಬರುತ್ತೆ ಆಚೆ ಕಡೆ, ಆ ಒಂದು ದೈಹಿಕ ಸಮಸ್ಯೆಗಳಾಗಿರ್ಬೋದು, ಮಾನಸಿಕ ಸಮಸ್ಯೆಗಳಾಗಿರ್ಬೋದು, ಹಲವಾರು ರೀತಿ ಅದು ಆಚೆ ಬರುತ್ತೆ ಅಂತ ಹೇಳ್ತಾರೆ. ಈ ಥಿಯರಿ ಹೇಳೋದಿದು. ಕೆಲವು ಕಾನ್ಷಿಯಸ್ ಲೆವೆಲಲ್ಲಿರುತ್ತೆ, ಕೆಲವು ಸಬ್ ಕಾನ್ಷಿಯಸ್ ಅಂತ ಹೇಳ್ಬೋದು, ಕೆಲವು ಅನ್ಕಾನ್ಷಿಯಸ್ ಅಂತ. ಈ ಡಿಫೆನ್ಸ್ ಮೆಕ್ಯಾನಿಸಮ್ಸ್ ಕೂಡ, ಈ ರಕ್ಷಣಾ ವಿಧಾನಗಳೇನಿದೆ ಅದು ಕೂಡ ಕೆಲವು ಆರೋಗ್ಯಕರವಾಗಿರುವಂಥದ್ದು, ಕೆಲವು ಅಷ್ಟು ಆರೋಗ್ಯಕರವಾಗಿಲ್ಲಂತ ಇಲ್ಲದಿರುವಂಥದ್ದು ಅಂತ. ಈ ಆರೋಗ್ಯಕರವಾಗಿಲ್ಲದಿರುವಂತಹ ಒಂದು ವಿಧಾನಗಳನ್ನು ಅಳವಡಿಸ್ಕೊಳ್ತಾ ಹೋದರೆ, ಅಂದರೆ ಜಾಸ್ತಿ ಮಟ್ಟಿಗೆ ಅಳವಡಿಸ್ಕೊಳ್ತಾ ಹೋದಾಗ ಏನಾಗುತ್ತೆ, ನಮಗೆ ಮಾನಸಿಕ ಸಮಸ್ಯೆಗಳ ಒಂದು ಚಾನ್ಸಸ್ ಜಾಸ್ತಿ ಆಗ್ತಾ ಹೋಗುತ್ತೆ ಅಂತ ಹೇಳೋದು. ಸೊ ಈ ರೀತಿ ಒಂದು ಮಾನಸಿಕ ಕಾಯಿಲೆಗಳು ಅಥವಾ ಅನಾರೋಗ್ಯ ಇದನ್ನು ಯಾವ ರೀತಿ ಎಕ್ಸ್ಪ್ಲೇನ್ ಮಾಡ್ಬೋದು ಅಂತ ಫ್ರಾಯ್ಡ್ ಹೇಳೋದು. ಸೊ ಈ ಒಂದು ಸಿದ್ಧಾಂತ ಕೂಡ ಈ ಕಥೆಯಲ್ಲಿ ಬರುವಂಥ, ಕಾದಂಬರಿಯಲ್ಲಿ ಬರುವಂಥ ಹಲವಾರು ಪಾತ್ರಗಳಿಗೆ ಬಹಳ ಸೂಕ್ತ ಅಂತ ಹೇಳ್ಬಹುದು. ಇನ್ನೊಂದು ಥಿಯರಿಸ್ಟ್ ಇದೇ ಒಂದು ಸೈಕೋ ಅನಲಿಟಿಕಲ್ ಥಿಯರಿ ಸ್ವಲ್ಪ ಮಾಡಿಫೈ ಮಾಡಿ ಅದು ಅವ್ರದ್ದೇ ಒಂದು ಸಿದ್ಧಾಂತನ ಕೊಟ್ಟರು ಅಂತವರು ಅಡ್ಲರ್ ಅಂತ. ಅಡ್ಲರ್ನ ವಿಕ್ ವ್ಯಕ್ತಿತ್ವ ಸಿದ್ಧಾಂತ ಅಂತ ಕರಿತೀವಿ. ಅಂದರೆ ಪ್ರತಿಯೊಬ್ಬ ಮನುಷ್ಯನು ಕೂಡ ಹುಟ್ಟಿದಾಗ್ಲಿಂದ ಒಂದು ಇನ್ಫೀರಿಯಾರಿಟಿ ಫೀಲಿಂಗ್ ಇರುತ್ತೆ ಅಂತ. ಅಂದರೆ it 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 can be because of ಬೇರೆ ಬೇರೆ ಕಾರಣಗಳಿಂದ, ಅವರ ಹುಟ್ಟಿನ ಕ್ರಮಾಂಕ ಇರಬಹುದು, ಅವರ ಒಂದು ಸಾಮಾಜಿಕ ಮತ್ತು ಅವರ ಒಂದು ಕಲ್ಚರಲ್ ಬ್ಯಾಕ್ಗ್ರೌಂಡ್ ಇರ್ಬೋದು, ಇವೆಲ್ಲ ಒಂದು ಕಾರಣಗಳಿಂದ ಆ ಒಂದು ಇನ್ಫೀರಿಯಾರಿಟಿ ಇರುತ್ತೆ. ಅದನ್ನು ಹೋಗಲಾಡಿಸ್ಕೊಳ್ಳೋದಕ್ಕೆ ನಾವು ಸ ಭಾಳಷ್ಟು ಪ್ರಯತ್ನ ಪಡ್ತೀವಿ ಅಂತ. ಅದನ್ನ ಹೋಗಲಾಡಿಸ್ಕೊಳ್ಳೋದಕ್ಕೆ ಭಾಳಷ್ಟು ಮಾರ್ಗಗಳನ್ನು ಹುಡ್ಕೊಳ್ತೇವೆ. ಅದು ಅದನ್ನು ಫಾರ್ ಎಕ್ಸಾಂಪಲ್ ಉದಾಹರಣೆಗೆ ಯಶಸ್ಸಾಗಿರ್ಬೋದು, ಹಣ ಸಂಪಾದಿಸೋದಾಗಿರ್ಬೋದು, ಅಥವಾ ಕೀರ್ತಿ ಪಡೆಯೋದಾಗಿರ್ಬೋದು, ಹಲವಾರು ವಿಧಾನಗಳಿಂದ ನಾವು ಆ ಒಂದು ಇನ್ಫೀರಿಯಾರಿಟಿ ಫೀಲಿಂಗನ್ನು ಹೋಗಲಾಡಿಸ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ತೀವಿ ಅಂತ. ಸೊ ಅಂದರೆ ನಾವು ಯಾವ ರೀತಿ ವಿಧಾನಗಳನ್ನು ಬಳಸ್ಕೊಳ್ತೀವಿ ಅಂತ ಅನ್ನೋದ್ರ ಮೇಲೆ ನಮ್ಮ ಜೀವನ ಶೈಲಿ ಮತ್ತು ನಾವು ಯಾವ ರೀತಿ ಅದನ್ನು ಪಡ್ಕೊಳ್ತೀವಿ ಅನ್ನೋದು ಕೂಡ ಡಿಪೆಂಡ್ ಆಗ್ತಾ ಹೋಗುತ್ತೆ. ಅದರಲ್ಲೂ ಕೂಡ ಕೆಲವು ಹೆಲ್ತಿ ಇರ್ಬೋದು, ಕೆಲವು ಅಗೇನ್ ಅದು ಅನ್ಹೆಲ್ತಿ ಇರಬಹುದು ಅಂತ.
ಸೊ ಇನ್ನೊಂದಂದರೆ ಈ ಒಂದು ಸೈಕೋ ಅನಲಿಟಿಕಲ್ ಥಿಯರಿಗೆ ಒಂದು ಬಹಳ ಕ್ಲೋಸೆಸ್ಟ್, ಅದನ್ನು ಕಾಗ್ನಿಟಿವ್ ಥಿಯರಿ ಅಂತ ಕರಿತೀವಿ. It is it ಅದು ಸೈಕೋ ಅನಲಿಟಿಕಲ್ ಥಿಯರಿ ಕೆಳಗಡೆ ಬರದೇ ಇದ್ರೂ ಕೂಡ ಇದೇ ಒಂದು ಸಿದ್ಧಾಂತಗಳನ್ನು ಅಥವಾ ಒಂದು ಏನು ಹೇಳ್ತೀವಿ ಥಿಯೋರೀಸ್ ಏನಿದೆ ಅದು ಸೇಮ್ ಥಿಯರೀಸ್ನ ಯೂಸ್ ಮಾಡಿಕೊಂಡು ಕಾಗ್ನಿಟಿವ್ ಥಿಯರಿ ಅಂತ ಕೂಡ ಕೂಡ ಕರಿತೀವಿ. ಅಂದರೆ ನಮ್ಮ ಯೋಚನೆಗಳು ಮತ್ತು ವರ್ತನೆಗಳು ಮತ್ತು ನಮ್ಮ ನಂಬಿಕೆಗಳು ಯಾವ ರೀತಿ ಬೆಳೆಯುತ್ತೆ, ಅದಕ್ಕೆ ಕಾರಣಗಳೇನು, ಮತ್ತು ಅದನ್ನು ಯಾವ ರೀತಿ ನಾವು ತೋರಿಸ್ತಾ ಹೋಗ್ತೀವಿ ನಮ್ಮ ದೈನಂದಿನ ದೈನಂದಿನ ಚಟುವಟಿಕೆಗಳಲ್ಲಿ, ವ್ಯವಹಾರಗಳಲ್ಲಿ, ಸಂಬಂಧಗಳಲ್ಲಿ ಯಾವ ರೀತಿ ನಾವು ತೋರಿಸ್ತಾ ಹೋಗ್ತೀವಿ, ಅದು ಯಾವಾಗ ಹೆಲ್ತಿ ಆಗುತ್ತೆ, ಯಾವಾಗ ಅನ್ಹೆಲ್ತಿ ಆಗುತ್ತೆ. ಸೊ ಆ ಈ ಒಂದು ವಿಷಯನ ಕೂಡ ಇದನ್ನು ಈ ಕಾದಂಬರಿಯಲ್ಲಿ ಯೂಸ್ ಮಾಡ್ಕೊಂಡಿದ್ದಾರೆ ಅಂತ ಹೇಳ್ಬೋದು. ಮತ್ತು ಇನ್ನೊಂದು ಥಿಯರಿ ಅಂದರೆ ಸ್ವಲ್ಪ ಮಟ್ಟಿಗೆ ಕೊನೆ ಕೊನೆ ಭಾಗದಲ್ಲಿ ನಾನು ನೋಡ್ದಂಗೆ ಬಳಕೆಯಾಗಿರುವಂಥ ಇನ್ನೊಂದು ಥಿಯರಿ ಅಂದರೆ ಎಕ್ಸಿಸ್ಟೆನ್ಷಿಯಲ್ ಥಿಯರಿ. ಈ ಒಂದು ಥಿಯರಿಯಲ್ಲಿ ಅಂದರೆ ನಮ್ಮ ಜೀವನದ ಮುಖ್ಯ ಧ್ಯೇಯ ಅಥವಾ ಉದ್ದೇಶ ಅಥವಾ ಮೀನಿಂಗ್ ಆಫ್ ಲೈಫ್ ಅಂತ ಕರಿತೀವಿ. ನಾವು ಯಾವುದರಿಂದ ಜೀವನದ ಅರ್ಥವನ್ನು ಪಡ್ಕೊಳ್ತೀವಿ ಅಂತ. ಸೊ ಈ ಜೀವನದ ಅರ್ಥವನ್ನು ನಾವು ಯಾವ ಏನಂತ ಮೊದಲನೇದಾಗಿ ವ್ಯಾಖ್ಯಾನ ಮಾಡಿದ್ದೀವಿ, ಅದ್ರ ಮೇಲೆ ನಾವು ಯಾವ ರೀತಿ ಅದನ್ನು ಪಡಿತೀವಿ ಅನ್ನೋದು ಕೂಡ ಡಿಪೆಂಡ್ ಆಗುತ್ತೆ. ಸೊ ನಾವು ಯಾವುದೇ ಒಂದು ಚಾಯ್ಸನ್ನು ಮಾಡಿದ್ರೂ ಸಹ ಅಥವಾ ಚಾಯ್ಸ್ ಮಾಡದೇ ಇದ್ರೂ ಸಹ, ಆಯ್ಕೆ ಮಾಡಿದ್ರು ಆಯ್ಕೆ ಮಾಡದೇ ಇದ್ರು, ಅವಾಯ್ಡ್ ಮಾಡಿದ್ರು ಕೂಡ ಅದಕ್ಕೂ ಕಾರಣ ಏನು ಅಂತಂದರೆ it is ನಾವೇ ಜವಾಬ್ದಾರರು ಅಂತ. ಅಂದರೆ ನಾವು ಚಾಯ್ಸ್ ಮಾಡದೇ ಇದ್ರೂ ಕೂಡ ಅದಕ್ಕೆ ನಾವೇ ಜವಾಬ್ದಾರರು ಅಂತ. ಸೊ ಮುಖ್ಯವಾಗಿ ಒಂದು ನಾವು ಎಲ್ಲರಿಗೂ ಒಂದು ಜೀವನದ ಅರ್ಥ ತಿಳ್ಕೋಬೇಕು, ಅದೇ ರೀತಿ ಜೀವನ ನಡೆಸಬೇಕು ಅಂತಿರುತ್ತೆ. ಆದರೆ ಆ ಒಂದು ದಾರಿಯಲ್ಲಿ ಹಲವಾರು ಜನ ಕಳೆದೋಗ್ತಾರೆ, ಅಂದರೆ ಮರ್ತೇ ಹೋಗ್ತಾರೆ ಅಂತ. ಜೀವನದ ಉದ್ದೇಶ ಏನು, ನನ್ನ ಜೀವನಕ್ಕೆ ಅರ್ಥ ಏನು, ಅದನ್ನು ಯಾವ ರೀತಿ ಪಡ್ಕೋಬೇಕು ಅನ್ನೋದನ್ನು ಮರ್ತೋಗ್ಬಿಡ್ತಾರೆ. ಯಾಕೆಂದರೆ ಮಧ್ಯೆ ಮಧ್ಯೆ ಬರೋ ಒಂದು ಡಿಸ್ಟ್ರಾಕ್ಷನ್ಸು, ಪ್ರಾಬ್ಲಮ್ಸು ಅದು ಇದು ಬರೋದ್ರಿಂದ ನನ್ನ ಜೀವನದ ಉದ್ದೇಶ ಏನು ಅನ್ನೋದೇ ಮರ್ತೋಗುತ್ತೆ. ಬರೀ ದೈನಂದಿನ ಒಂದು ಜಂಜಾಟಗಳಲ್ಲಿ, ಪ್ರಾಬ್ಲಮ್ಸಲ್ಲಿ ನನಗೆ ಆ ಸಮಸ್ಯೆ ಈ ಸಮಸ್ಯೆ ಅಂದ್ಕೊಳ್ತಾ ಅದರಲ್ಲೇ ಕಳೆದೋಗ್ತಾರೆ. ಅಂದರೆ ಅವರು ಒಂದು ಸಾರ್ಥಕವಾದ ಜೀವನವನ್ನು ನಡೆಸೋದಿಲ್ಲ ಅಂತ ಅರ್ಥ. ಸೊ ಕೆಲವರಿಗೆ ಅದು ಬಹಳ ಬೇಗ ಅರ್ಥ ಆಗ್ಬೋದು, ಕೆಲವರಿಗೆ ತುಂಬ ದಿನ ಆದರೂ ಅರ್ಥ ಆಗದೆ ಹೋಗ್ ಹೋಗ್ಬೋದು, ಕೆಲವ್ರಿಗೆ ಅರ್ಥನೇ ಆಗದೆ ಹೋಗ್ಬೋದು ಕೊನೆ ತನಕ. ಎಕ್ಸಿಸ್ಟೆನ್ಷಿಯಲ್ ಅದು ಕೆಲವು ಸಲ ನಮಗೆ ಮಧ್ಯದಲ್ಲಿ ಅರ್ಥ ಆದಾಗ ಈ ಎಕ್ಸಿಸ್ಟೆನ್ಷಿಯಲ್ ಕ್ರೈಸಿಸ್ ಅಥವಾ ಆಂಗ್ಸೈಟಿ ಅಂತ ಕರಿತೀವಿ. ನಾ ಏನು ಮಾಡ್ತಾ ಇದ್ದೀನಿ, ಯಾಕೆ ಇದು ಮಾಡ್ತಾ ಇದ್ದೀನಿ ಅನ್ನೋ ಒಂದು ಗೊಂದಲ ಶುರುವಾಗ್ಬಿಡುತ್ತೆ. ನಾನು ಇದೇನಾ ಮಾಡಬೇಕಾಗಿರೋ ಜೀವನದಲ್ಲಿ, ಅಥವಾ ಬೇರೆ ಏನಾರು ಮಾಡಬೇಕಾಗಿತ್ತಾ, ನನಗೆ ಸಂತೋಷವಾಗಿದ್ದೀನಾ ನಿಜವಾಗ್ಲೂ, ಯಾಕಿಲ್ಲ ಅನ್ನೋ ಒಂದು ಪ್ರಶ್ನೆಗಳು ಹಲವಾರು ಜನಕ್ಕೆ ಮಧ್ಯದಲ್ಲೇ ಕಾಡಬಹುದು. ಕೆಲವರಿಗೆ ಕೊನೆವರೆಗೂ ಗೊತ್ತೇ ಆಗದೆ ಹೋಗ್ಬೋದು, ಅದು ಅದನ್ನು ಆಗಬಹುದು. ಸೊ ಇದು ಎಕ್ಸಿಸ್ಟೆನ್ಷಿಯಲ್ ಥಿಯರಿ. ಅಂದರೆ ಈ ಒಂದು Yayati ಈ ಕಥೆಯಲ್ಲಿ Yayati ಕೊನೆ ಕೊನೆಯದಾಗಿ ಇದು ಅರ್ಥ ಆಗುತ್ತೆ ಅಂತ ನನಗನ್ನಿಸ್ತು. ಅಂದರೆ ನಾನು ಏಕಿದೆಲ್ಲ ಮಾಡ್ತಾ ಇದ್ದೀನಿ, ನಾನು ಏನು ಮಾಡಬೇಕು ಅನ್ನುವಂಥದ್ದು.
ಇನ್ನೊಂದು ಬಹಳ ಮುಖ್ಯವಾದ ಸಿದ್ಧಾಂತ ಇವರು ಕಾದಂಬರಿಯಲ್ಲಿ ಉಪಯೋಗಿಸಿರೋದು ಅಂತಂದರೆ ವ್ಯಕ್ತಿಯ ಬ ಬೆಳವಣಿಗೆಯ ಸಿದ್ಧಾಂತ, ಡೆವಲಪ್ಮೆಂಟಲ್ ಥಿಯರೀಸ್ ಅಂತ ಕರಿತೀವಿ. ಈ ಡೆವಲಪ್ಮೆಂಟಲ್ ಥಿಯರೀಸಲ್ಲಿ ಹಲವಾರು ಥಿಯರಿಗಳಿದ್ದಾವೆ. ಒಂದು ಬಹಳ ಮುಖ್ಯವಾದದ್ದು ಮತ್ತು ನಾವು ನಮ್ಮ ಒಂದು ಕ್ಲೈಂಟ್ಸ್ ಅಂತ ಏನು ಕರಿತೀವಿ, ಪೇಷಂಟ್ಸ್ ನೋಡುವಾಗ ಅಥವಾ ನಾವು ಸೈಕಲಾಜಿಕಲ್ ಥೆರಪೀಸ್ ಕೊಡುವಾಗ ನಾವು ಯೂಸ್ ಮಾಡುವಂಥದ್ದು, ಇವೆಲ್ಲ ಥಿಯರೀಸ್ ಯೂಸ್ ಮಾಡ್ತೀವಿ. ಬಾಂಧವ್ಯ ಅಥವಾ ಅಟ್ಯಾಚ್ಮೆಂಟ್ ಥಿಯರಿ ಅಂತ ಕರಿತೀವಿ. ಅಂದರೆ ನೀವು ನಿಮ್ಮ ಪೋಷಕರೊಂದಿಗೆ ಇರುವಂತಹ ಯಾವ ರೀತಿ ಬಾಂಧವ್ಯ ಇದೆ, ಅದು ಸುರಕ್ಷಿತವಾದದ್ದೇ ಅಸುರಕ್ಷಿತವಾದದ್ದೇ. ಆ ಅಸುರಕ್ಷಿತವಾದದ್ರಲ್ಲಿ ಹಲವಾರು ಬ ಬಗೆಗಳಿದೆ. ಆ್ಯಂಕ್ಷಿಯಸ್ ಅಟ್ಯಾಚ್ಮೆಂಟ್ ಆಗಿರ್ಬೋದು, ಡಿಸ್ಆರ್ಗನೈಸ್ಡ್ ಅಟ್ಯಾಚ್ಮೆಂಟ್ ಆಗಿ, ಡಿಫ್ರೆಂಟ್ ಕೈಂಡ್ಸ್ ಆಫ್ ಅಟ್ಯಾಚ್ಮೆಂಟ್. ಆ ಒಂದು ಅಟ್ಯಾಚ್ಮೆಂಟ್ಸು ಅಟ್ಯಾಚ್ಮೆಂಟ್ಸು ಸುರಕ್ಷಿತವಾಗಿ ಇಲ್ಲದೇ ಇದ್ದರೆ ಅದು ಬೆಳೀತಾ ಬೆಳೀತಾ ಮುಂದಿನ ಎಲ್ಲ ಸಂಬಂಧಗಳಲ್ಲೂ ಕೂಡ ಅದು ರಿಫ್ಲೆಕ್ಟ್ ಆಗ್ತಾ ಹೋಗುತ್ತೆ, ಕಾಣುತ್ತೆ ನಿಮಗೆ. ಇವ್ರದ್ದು ಆ್ಯಂಕ್ಷಿಯಸ್ ಅಟ್ಯಾಚ್, ತುಂಬ ಡಿಪೆಂಡೆಂಟ್ ಆಗುವಂಥದ್ದು, ತುಂಬ ಬೇಡುವಂಥದ್ದು, ತುಂಬ ನಿರೀಕ್ಷೆಗಳನ್ನ ಇಟ್ಕೊಳ್ಳುವಂಥದ್ದು, ಎಷ್ಟೇ ಮಾಡಿದ್ರೂ ಸಮಾಧಾನ ಆಗದೆ ಇರೋವಂಥದ್ದು, ಒಂದು ರೀತಿ ಈ ಇನ್ಸೆಕ್ಯೂರ್ ಅಟ್ಯಾಚ್ಮೆಂಟ್ ಅಂತ ಕರಿತೀವಿ. ಅವ್ರಿಗೆ ಸಮಾಧಾನನೇ ಆಗೋದಿಲ್ಲ. ಅಂದರೆ I don't want to get into clinical ಏನಾಗುತ್ತೆ ಅಂತ ಕ್ಲಿನಿಕಲ್ ಕಂಡೀಷನ್ಸಲ್ಲಿ. ಸೆಕ್ಯೂರ್ ಅಟ್ಯಾಚ್ಮೆಂಟ್ ಇರುವಾಗ ಏನಾಗುತ್ತೆ, ಅವರಿಗೆ ಒಂದು ಕಾನ್ಫಿಡೆನ್ಸ್ ಇರುತ್ತೆ, ಆತ್ಮಸ್ಥೈರ್ಯ ಇರುತ್ತೆ, ಅವರು ಸುಲಭವಾಗಿ ಜೀವನ ಕೌಶಲ್ಯಗಳು, ಸ್ಕಿಲ್ಸ್ ಅಂತ ಏನು ಕರಿತೀವಿ ಅದನ್ನು ಕಲಿಯೋದಕ್ಕೆ ಸುಲಭ ಆಗತ್ತೆ. ಮತ್ತು ಉತ್ತಮವಾದ ಸಂಬಂಧಗಳನ್ನ ಬೆಳೆಸ್ಕೊಳ್ತಾರೆ. They they are not anxious, ಅಥವಾ ಅವರೇನು ಬೇರೆಯವ್ರನ್ನ ಕಂಟ್ರೋಲ್ ಇಟ್ಕೊಳ್ಬೇಕು, ಅವ್ರನ್ನ ಡಾಮಿನೇಟ್ ಮಾಡಬೇಕು ಅನ್ನುವಂಥ ಮನಸ್ಥಿತಿ ಇರಲ್ಲ. ಅದು ಇನ್ಸೆಕ್ಯೂರ್ ಇರುವಾಗ ಮಾತ್ರನೇ ಇವೆಲ್ಲ ಬರುತ್ತೆ ಅಂತ ಒಂದು ಈಕ್ವಲ್ ರಿಲೇಷನ್ಶಿಪ್ಸ್ನ ಮಾಡ್ಕೊಳ್ಳೋದಕ್ಕೆ ಅವರಿಗೆ ಸುಲಭ ಆಗತ್ತೆ. ಮತ್ತು ಈ ಪೋಷಕರ ಪೋಷಣೆ ಶೈಲಿ, ಪ್ಯಾರೆಂಟಿಂಗ್ ಸ್ಟೈಲ್ಸ್ ಅಂತ ಕರಿತೀವಿ, ಅದು ಕೂಡ ಬಹಳ ಮುಖ್ಯ. ಈ ಈ ಪ್ಯಾರೆಂಟ್ ಮತ್ತು ಮಕ್ಕಳ ನಡುವಿನ ಸಂಬಂಧ ಇದೆಲ್ಲ ಅದು ಬಹಳ ಮುಖ್ಯ. ಅದರ ಮ್ಯಾಚಿಂಗ್ ಆಗದೆ ಇದ್ರೂ ಕೂಡ ಕೆಲವು ಸಲ ಪ್ರಾಬ್ಲಮ್ಸ್ ಆಗುತ್ತೆ. ಅಂದರೆ ತಂದೆ ತಾಯಿಯರ ಒಂದು ಪರ್ಸ್ನಾಲಿಟಿನೇ ಬೇರೆ, ವ್ಯಕ್ತಿತ್ವನೇ ಬೇರೆ, ಮಕ್ಕಳ ವ್ಯಕ್ತಿತ್ವನೇ ಬೇರೆ, ಅದು ಮ್ಯಾಚ್ ಆಗದೆ ಇದ್ರೂ ಕೂಡ ಸಮಸ್ಯೆಗಳು ಬರುತ್ತೆ. ಮತ್ತು ಈ ಪೋಷಣಾ ಶೈಲಿಯಲ್ಲಿ ಕೆಲವು ಶೈಲಿಗಳು ಅಷ್ಟೊಂದು ಹೆಲ್ತಿ ಅಲ್ಲ, ಅಷ್ಟೊಂದು ಆರೋಗ್ಯಕರವಲ್ಲ. ಅಂಥದ್ದಂದರೆ ಫಾರ್ ಎಕ್ಸಾಂಪಲ್ ತುಂಬ ಡಾಮಿನೇಟಿಂಗ್, ಅವ್ರನ್ನ ಡಾಮಿನೇಟ್ ಮಾಡೋದು, ಎಲ್ಲ ನಾನು ಹೇಳ್ದಂಗೆ ಕೇಳಬೇಕು ಅಂತ ಅನ್ನೋದು, ಅಂದರೆ there is less affection, affection ಇರಲ್ಲ, ಇಂಡಿಪೆಂಡೆನ್ಸ್ ಇರಲ್ಲ, ಏನೂ ಇರಲ್ಲ, ಬರೀ ಕಂಟ್ರೋಲ್ ಇರುತ್ತೆ. ನಾನು ಹೇಳಿದ್ದು ಮಾಡಬೇಕು, ನಾನು ದೊಡ್ಡೋಳು ಅಥವಾ ಆ ರೀತಿ ಇರುತ್ತೆ. ಮತ್ತು ಇನ್ನೊಂದು ಪ್ಯಾರೆಂಟಿಂಗ್ ಸ್ಟೈಲ್ ಅಂದರೆ ಸ್ವಲ್ಪ ಹೆಲ್ತಿ ಅಂತ ಹೇಳ್ತೀವಿ ಇದನ್ನು, ಅಂದರೆ ಇಂಡಿಪೆಂಡೆನ್ಸ್ ಕೊಡುವಂಥದ್ದು, ಅವರ ಒಂದು ಭಾವನೆಗಳಿಗೆ ಬೆಲೆ ಕೊಡುವಂಥದ್ದು, ಅದು ಅದು ಒಂದು ಪ್ಯಾರೆಂಟಿಂಗ್ ಸ್ಟೈಲ್ ಆಗ್ಬೋದು. ಇನ್ನೊಂದು ನಿರ್ಲಕ್ಷ್ಯ, ನೆಗ್ ನೆಗ್ಲಿ ಅಂದರೆ ನೆಗ್ಲೆಕ್ಟ್ಫುಲ್ ಪ್ಯಾರೆಂಟಿಂಗ್ ಅಂತೀವಿ. ಏನು ಮಕ್ಕಳು ಎಲ್ಲಿ ಹೋಗ್ತಾರೆ, ಏನು ಮಾಡ್ತಾರೆ, ಯಾವುದ್ರ ಬಗ್ಗೆನೂ ಗಮನ ಇರಲ್ಲ, ಅವ್ರ ಜೀವನದಲ್ಲೇ ಅವ್ರು ಮುಳುಗೋಗಿರ್ತಾರೆ. ಸೊ ಅದು ಅಷ್ಟೊಂದು ಆರೋಗ್ಯಕರವಾದದ್ದಂತಲ್ಲ. ಅದೇ ರೀತಿ ತುಂಬ ಲೀನಿಯಂಟ್, ನೀ ಏನು ಮಾಡಿದ್ರೂ ಸರಿ, so there is no limits, ಲಿಮಿಟೇ ಇಲ್ಲ, ಯಾವುದಕ್ಕೂ ಒಂದು ಮಾರಲ್ ಸ್ಟ್ಯಾಂಡರ್ಡ್ಸೇ ಇಲ್ಲ, ಯಾವುದಕ್ಕೂ ಇದು ಸರಿ ಇದು ತಪ್ಪು ಅಂತಲೇ ಇಲ್ಲ, ಎಲ್ಲನೂ ಸರಿ, ಮಾಡಿದ್ದೆಲ್ಲ ಸರಿ ಅಂತ ಅನ್ನುವಾಗಲೂ ಕೂಡ ಅದು ಕೂಡ ಒಂದು ಸಮಸ್ಯೆಗೆ ಕಾರಣ ಆಗುತ್ತೆ. ಸೊ ಈ ಎಲ್ಲ ಒಂದು ಪ್ಯಾರೆಂಟಿಂಗ್ ಸ್ಟೈಲ್ಸ್ ಇದ್ರೆ ಅದು ಕೂಡ ಈ ಕಥೆಯಲ್ಲಿ ನೋಡ್ಬೋದು. ನೀವು ಓದಿದಾಗ ಗೊತ್ತಾಗತ್ತೆ ಯಾವ ರೀತಿ ಈ ಒಂದು ಪ್ಯಾರೆಂಟಿಂಗ್ ಸ್ಟೈಲ್ಸನ್ನು ಅಪ್ಲೈ ಮಾಡಿದ್ದಾರೆ ಈ ಕಥೆಯಲ್ಲಿ ಬರುವ ಪಾತ್ರಗಳಿಗೆ ಅಂತ. ಈ ವ್ಯಕ್ತಿತ್ವದ ಅಸ್ವಸ್ಥತೆ ಅಂತ ಕರಿತೀವಿ, ಅಂದರೆ ಪರ್ಸ್ನಾಲಿಟಿ ಡಿಸಾರ್ಡರ್ಸ್ ಅಂತ. ಪರ್ಸ್ನಾಲಿಟಿ ಡಿಸಾರ್ಡರ್ಸ್ ಅಂದರೆ ಮಗು ಹುಟ್ಟಿದಾಗ್ಲಿಂದ ಕಾಣುವಂಥ ಒಂದು ಸ್ವಭಾವ ಅಂತ ಕರಿಬಹುದು. ಆ ಸ್ವಭಾವ ಹುಟ್ಟಿದಾಗಲೇ ಗೊತ್ತಾಗತ್ತೆ. ಒಂದು ರೀತಿ ಕೆಲವು ಮಕ್ಕಳು ತುಂಬ ಸೈಲೆಂಟಾಗಿ ಅವಕ್ಕೇನು ಜಾಸ್ತಿ ನೀವು ಗಮನ ಅಂದರೆ ಅಷ್ಟು ಗಮನ ಅಂತಲ್ಲ, ಅಂದರೆ ನೀವು ಅಷ್ಟೊಂದು ಶ್ರಮ ಪಡಬೇಕಾಗಿಲ್ಲ, ಈಸಿಯಾಗಿರುತ್ತೆ ಅವ್ರನ್ನ ಸಾಕೋದು. ಕೆಲವು ಮಕ್ಕಳು ಬಹಳ ಕಷ್ಟ ಸಾಕೋದು, ಅವ್ರ ಊಟ ಆಗ್ಬೋದು, ತಿಂಡಿ ಆಗ್ಬೋದು, ಗಲಾಟೆ ಮಾಡೋದಾಗ್ಬೋದು, ಎಲ್ಲನೂ ತುಂಬಾ ಕಷ್ಟ ಆಗತ್ತೆ. ಸೊ ಅದು ಒಂದು ಸ್ವಭಾವ ಅಂತ ಹೇಳ್ತೀವಿ. ಈ ವಿಕ್ ವ್ಯಕ್ತಿತ್ವ ದೋಷಗಳು ವ್ಯಕ್ತಿತ್ವ ದೋಷಗಳು ಬರೋದಕ್ಕೆ ಹಲವಾರು ಕಾರಣಗಳಿದೆ. ಒಂದು ಜೆನೆಟಿಕ್, ಬಯಲಾಜಿಕಲ್ ಇರಬಹುದು, ಅದು ಹೆರಿಡಿಟಿಯಿಂದ ಬರಬಹುದು. ಇನ್ನೊಂದು ಅವರ ಸುತ್ತಮುತ್ತ ಇರುವಂಥ ಕಾಂಟೆಕ್ಸ್ಟ್, ಅಂದರೆ ಆ ಸಂದರ್ಭ, ಅವರ ಫ್ಯಾಮಿಲಿ ಮತ್ತು ಅವರ ಸೋಷಿಯಲ್ ಸಿಚುವೇಶನ್ ಇದೆ, ಸಾಮಾಜಿಕ ವಾತಾವರಣ ಇರಬಹುದು, ಕಲ್ಚರಲ್, ಇವೆಲ್ಲದರ ಇಂಟರ್ಯಾಕ್ಷನ್ ಅಂತ ಈ ಕಾಂಪ್ಲೆಕ್ಸ್, ಈ ಸಂಕೀರ್ಣವಾದ ಒಂದು ಸಂವಹನ ಅಂತ ಕರಿಬಹುದು. ಆ ಅದಾದಾಗ ಪರ್ಸನಾಲಿಟಿ ಡಿಸಾರ್ಡರ್ಸು ಬೆಳೆಯುತ್ತೆ ಅಂತ. ಸೊ ಚಿಕ್ಕಂದಲ್ಲಿ ಹಠ ಮಾಡಿದವ್ರು ಎಲ್ಲರಿಗೂ ಪರ್ಸನಾಲಿಟಿ ಡಿಸಾರ್ಡರ್ ಬರಬೇಕು ಅಂತ ಏನೂ ಇಲ್ಲ. ಅವರೆಲ್ಲ ಅಂದರೆ ಬೆಳೀತಾ ಬೆಳೀತಾ ಅದು ಸುಧಾರಿಸಲೂಬಹುದು. ಇಟ್ ಅಂದರೆ ಅದು ಸಾಮಾನ್ಯವಾಗಿ ಎಲ್ಲ ಅಂಶಗಳ ಮೇಲೆ ಅವಲಂಬ ಅವಲಂಬಿತವಾಗಿದೆ ಅಂತ ಹೇಳ್ಬಹುದು. ಒಂದು ಉದಾಹರಣೆ ಕೊಡ್ಬೇಕಂದ್ರೆ ಈ ಒಂದು ಕಾದಂಬರಿಯಲ್ಲಿ ದೇವಯಾನಿದು ಹೇಳ್ಬೇಕಂದ್ರೆ ನಾನು ಅದನ್ನು ಡಿಸಾರ್ಡರ್ ಅಂತ ಕರೆಯೋಕ್ಕೆ ಹೋಗಲ್ಲ, ಯಾಕೆಂದರೆ ಪರ್ಸನಾಲಿಟಿ ಡಿಸಾರ್ಡರ್ ಅಂತ ಕರೆಯೋದೇ ಒಂದು ಸ್ಟಿಗ್ಮಾ ಅಂತ ಹೇಳ್ಬೋದು. ಅದರಿಂದ ಒಂದು ನಾರ್ಸಿಸ್ಟಿಕ್ ಪರ್ಸ್ನಾಲಿಟಿ ಕ್ಯಾರೆಕ್ಟರಿಸ್ಟಿಕ್ಸ್ ನೋಡ್ಬೋದು ಅಂತ ಹೇಳ್ಬೋದು. ಅಂದರೆ ಅವರನ್ನು ಅವರೇ ಸ್ವಯಂ ತಮ್ಮನ್ನು ತಾವೇ ಪ್ರೀತಿಸ್ಕೊಳ್ಳೋರು, ಬೇರೆಯವ್ರನ್ನ ಜಾಸ್ತಿ ಪ್ರೀತಿಸೋಕ್ಕಾಗಲ್ಲ ಅವ್ರಿಗೆ. ಯಾಕೆಂದರೆ ಬರೀ ಅವ್ರದ್ದೇ ಡಿಮ್ಯಾಂಡ್ಸ್ ಇರುತ್ತೆ, ನನ್ನನ್ನೇ ಇಷ್ಟಪಡಿ, ನಾನು ಹೇಳ್ದಂಗೆ ಕೇಳಿ, ನನ್ನ ಕಂಟ್ರೋಲಿರಿ. ಅವ್ರದ್ದು ವ್ಯಕ್ತಿತ್ವ ರೂಪುಗೊಳ್ಳೋದಕ್ಕೆ ಹಲವಾರು ಕಾರಣಗಳಿರ್ಬೋದು. ಒಂದು ಅವರ ಪ್ಯಾರೆಂಟಿಂಗ್ ಸ್ಟೈಲು ಬರೀ ಲೀನಿಯಂಟ್, ಭಾಳ ಲೀನಿಯಂಟ್ ಪ್ಯಾರೆಂಟಿಂಗ್ ಸ್ಟೈಲ್ ಇರಬಹುದು. ಅದೇ ರೀತಿ ಅವರಿಗೆ ಒಂದು ರೀತಿ ರಿಜೆಕ್ಷನ್, ಅಂದರೆ ರಿಜೆಕ್ಷನ್ ಫೀಲಿಂಗ್ ಅಂತ ಹೇಳ್ತೀವಿ. ಲಾಸ್ ಎಕ್ಸ್ಪೀರಿಯನ್ಸಸ್ ಅಥವಾ ರಿಜೆಕ್ಷನ್ ಎಕ್ಸ್ಪೀರಿಯನ್ಸಸ್ ಆಗಿದ್ರೆ ಚಿಕ್ಕಂದಿನಿಂದ ಅವರಿಗೆ ಭಯ ಇರುತ್ತೆ, ಎಲ್ಲರೂ ನನ್ನ ಬಿಟ್ಟು ಹೋಗ್ಬಿಡ್ತಾರೆ ಅಂತ. ಅದರಿಂದ ಅವ್ರು ಕಂಟ್ರೋಲ್ ಇಟ್ಕೊಳ್ಳೋ ಪ್ರಯತ್ನ ಮಾಡ್ತಾರೆ. ಸೊ ಆ ಒಂದು ಕ್ಯಾರೆಕ್ಟರ್ ಕೂಡ ಇದರಲ್ಲಿ ನೋಡಬಹುದು. ಭಾಳ ಕಂಟ್ರೋಲ್ ಮಾಡುವಂಥದ್ದು, ಏನೇ ಹಿಂಸೆ ಮಾಡಿ ಆದರೂ ಕಂಟ್ರೋಲ್ ಮಾಡುವಂಥದ್ದು, ಅದೆಲ್ಲ ಒಂದು ನೇಚರ್ನ ಇದರಲ್ಲಿ ನೋಡಬಹುದು. ಸೊ ಇನ್ನೊಂದು ನಾನು ಕಿವಿ ಮಾತನ್ನು ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ಯಾವುದೇ ಒಂದು ಒಂದು ವ್ಯಕ್ತಿಗಳನ್ನು, ಕ್ಯಾರೆಕ್ಟರ್ಸನ್ನು ಅರ್ಥ ಮಾಡ್ಕೊಳ್ಬೇಕಂದ್ರೆ ಆ ಒಂದು ಕಾಲಘಟ್ಟವನ್ನು ಅರ್ಥ ಮಾಡ್ಕೊಳ್ಳೋದು ಕೂಡ ಇಂಪಾರ್ಟೆಂಟು. ಅಂದರೆ ಆ ಕಾಲಘಟ್ಟದಲ್ಲಿ ಯಾವ್ಯಾವುದೆಲ್ಲ ಸರಿ ಅನ್ನಿಸ್ತಿತ್ತು, ಇವಾಗ ಅದು ಸರಿ ಅನ್ನಿಸದೇ ಹೋಗ್ಬೋದು. ಹಾಗಾಗಿ ಆ ಒಂದು ಕಾಲದಲ್ಲಿ ಏನು ಸರಿ ಇತ್ತು, ಗಂಡಸರಿಗೆ ಏನು ಸ್ಟ್ಯಾಂಡರ್ಡ್ಸ್ ಇತ್ತು, ಹೆಂಗಸರಿಗೆ ಏನು ಸ್ಟ್ಯಾಂಡರ್ಡ್ಸ್ ಇತ್ತು, ಅವರಿಂದ ಏನು ನಿರೀಕ್ಷೆಗಳಿತ್ತು, ಇವನ್ನೆಲ್ಲ ಅರ್ಥ ಮಾಡ್ಕೊಂಡ್ರೆ ಮಾತ್ರ ಆ ಒಂದು ಕಾಂಟೆಕ್ಸ್ಟನ್ನು ಅರ್ಥ ಮಾಡ್ಕೊಳ್ಳೋಕ್ಕೆ ಸಾಧ್ಯ ಆಗುತ್ತೆ. ಅಂದರೆ ನಮ್ಮ ಒಂದು ಫೀಲ್ಡಲ್ಲೂ ಕೂಡ ನಾವು ಪ್ರತಿಯೊಬ್ಬ ವ್ಯಕ್ತಿನೂ ಒಬ್ಬ ಸೆಪರೇಟ್ ವ್ಯಕ್ತಿ ಅಥವಾ ಅವ್ರದ್ದೇ ಒಂದು ಪ್ರತಿಯೊಂದು ಪ್ರಾಬ್ಲಮನ್ನು ಡಿಫ್ರೆಂಟಾಗೇ ನೋಡ್ತೀವಿ. ಯಾಕೆಂದರೆ ಅವ್ರ ಕಾಂಟೆಕ್ಸ್ಟ್ ಬೇರೆ, ಅಂದರೆ ಅವ್ರು ಬರುವಂಥ ಬ್ಯಾಕ್ಗ್ರೌಂಡ್ ಏನಿದೆ ಅದು ಬಹಳ ವ್ಯತ್ಯಾಸವಾಗಿರುತ್ತೆ. Yayati ವಿಷಯಕ್ಕೆ ಬಂದರೆ ಒಂದು ರೀತಿ ಸರಿಯಾದ ಮಾರ್ಗದರ್ಶನ, ಲೀನಿಯಂಟಾಗಿ ಪ್ಯಾರೆಂಟಿಂಗ್ ಇರಬಹುದು. ಅದರಿಂದ ಒಂದು ಯಾವುದೇ ಒಂದು ಧ್ಯೇಯ ಇಲ್ಲದೆ, ಸರಿಯಾದ ಮೌಲ್ಯಗಳನ್ನ ಬೆಳೆಸ್ಕೊಳ್ಳದೆ, ಗುರಿ ಇಲ್ಲದೆ ಒಂದು ಕ್ಷಣಿಕ ಬಯಕೆಗಳಿಗೆ ಮಾತ್ರ ಪ್ರಾಮುಖ್ಯತೆ ಕೊಡುವಂಥ ವ್ಯಕ್ತಿಯಾಗಿ ಕಾಣಿಸ್ತಾ ಹೋಗ್ತಾನೆ. ಅದೇ ರೀತಿ ತಪ್ಪು ನಿರ್ಧಾರಗಳ ನಿರ್ಧಾರಗಳನ್ನು ಕೂಡ ಮಾಡುವಂಥ ವ್ಯಕ್ತಿಯಾಗಿ ಕಾಣಿಸ್ತಾ ಹೋಗ್ತಾನೆ. ಸೊ ಈ ಒಂದು ಪ್ರತಿಯೊಂದು ವ್ಯಕ್ತಿಯನ್ನು ಅರ್ಥ ಮಾಡ್ಕೋಬೇಕಂದ್ರೆ ವ್ಯಕ್ತಿಯ ಪರಿಸರ ಮತ್ತು ಹುಟ್ಟುಗುಣಗಳು, ಅದಕ್ಕೆ ಪೂರಕವಾದ ಪರಿಸ್ಥಿತಿಗಳು, ಇವುಗ ಇವುಗಳನ್ನೆಲ್ಲ ಅರ್ಥ ಮಾಡ್ಕೊಂಡಾಗ ಮಾತ್ರ ವ್ಯಕ್ತಿಯನ್ನು ಸರಿಯಾಗಿ ಅರ್ಥ ಮಾಡ್ಕೊಳ್ಳೋಕ್ಕಾಗತ್ತೆ. ಇನ್ನೊಂದು ಥಿಯರಿ ಲೇಖಕರು ಇದರಲ್ಲಿ ಹೇಳಲಿಲ್ಲ, ಆದರೆ ಒಂದು ಒಂದು ಥಿಯರಿ ಸಮಗ್ರವಾಗಿ ಎಲ್ಲ ವಿಷಯಗಳನ್ನು ಒಟ್ಟುಗೂಡಿಸಿ ಅರ್ಥ ಮಾಡ್ಕೊಳ್ಳೋಕ್ಕೆ ಸಹಾಯ ಮಾಡೋದು ಅಂತಂದರೆ ಈ ಬ್ರಾನ್ ಫ್ರೆಂಡ್ ಬ್ರೆನ್ನರ್ನ ಜೈವಿಕ ಪರಿಸರ ಮಾದರಿ ಅಂತ. ಸೊ ಅದರಲ್ಲಿ ದೈಹಿಕ, ಸಾಮಾಜಿಕ, ಮಾನಸಿಕ, ಆಧ್ಯಾತ್ಮಿಕ, ಐತಿಹಾಸಿಕ ಈ ಎಲ್ಲ ವಿಷಯಗಳು ಯಾವ ರೀತಿ ಒಂದಕ್ಕೊಂದು ಇಂಟರ್ಯಾಕ್ಟ್ ಆಗುತ್ತೆ, ಅದರಿಂದ ಯಾವ ರೀತಿ ಒಂದು ವ್ಯಕ್ತಿಯ ಗುಣ ಅಥವಾ ಅವರ ಸ್ವಭಾವ ಅಥವಾ ಅವರ ನಡವಳಿಕೆಯನ್ನು ಅರ್ಥ ಮಾಡ್ಕೊಳ್ಬೇಕು ಅನ್ನುವಂಥದ್ದು. ಒಟ್ಟಾರೆ ಈ ಕಾದಂಬರಿಯನ್ನು ಒಂದು ಮನೋವೈಜ್ಞಾನಿಕ ಕಾದಂಬರಿ ಅಂತ ಹೇಳೋದಕ್ಕೆ ಬಹಳ ಸೂಕ್ತ ಆಗಿದೆ ಅಂತ ನನಗೆ ಅನಿಸುತ್ತೆ. ಅದೇ ರೀತಿ ಲೇಖಕರ ಪ್ರಯತ್ನ ಕೂಡ ಬಹಳಷ್ಟು ಯಶಸ್ವಿಯಾಗಿದೆ ಮತ್ತು ಇದು ಓದೋದಕ್ಕೂ ಬಹಳ ಇಂಟ್ರೆಸ್ಟಿಂಗ್ ಆಗಿದೆ. ಹಾಗಾಗಿ ಎಲ್ಲರಿಗೂ, ಸಾಹಿತ್ಯದಲ್ಲಿ ಆಸಕ್ತಿ ಇರುವ ಎಲ್ಲರಿಗೂ ಈ ಪುಸ್ತಕ ಒಂದ್ಸಲ ಓದಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಈ ಎರಡು ಮಾತುಗಳನ್ನು ಹೇಳೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ನಿಮಗೆ ಧನ್ಯವಾದಗಳು.